ಸರ್, ಇದು ದಾಸರಳ್ಳಿ ವಿಧಾನಸಭಾ ಕ್ಷೇತ್ರ, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ. ಇಲ್ಲಿ ನಮ್ಮ ಶೋಭಾ ಕರಂದ್ಲಾಜೆ ಅವರು ಅಕ್ಕವರು ನಿಂತಿದ್ದಾರೆ. ಇದು ಚಿಕ್ಕಬಾಣಾವರ ಪುರಸಭೆ ಬರ್ತದೆ. ನಮ್ಮ ಚಿಕ್ಕಬಾಣಾವರ ಗ್ರಾಮ ಇದು, ಚಿಕ್ಕಬಾಣಾವರ ಪುರಸಭೆ ಬರ್ತದೆ. ಇಲ್ಲಿ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರ ಬಂದು BJP ಭದ್ರಕೋಟೆ. ಅವತ್ತಿಂದ ಇವತ್ತವರೆಗೂ BJP ಭದ್ರಕೋಟೆ. ಹಂಗಾಗಿ ಇಲ್ಲಿ ನಮ್ಮ ಶಾಸಕರಾದ ಮುನ್ರಾಜಣ್ಣವರ ಪ್ರಾಬಲ್ಯ, ಮುನ್ರಾಜಣ್ಣವರ ಜನಪ್ರಿಯತೆ ತುಂಬ ಚೆನ್ನಾಗೈತೆ. ಹಂಗಾಗಿ ನಮ್ಮ MP ಇವ್ರಿಗೆ ಇವಾಗ ಏನು ನಿಂತಿದ್ದಾರೆ ಶೋಭಾ ಕರಂದ್ಲಾಜೆ ಅವರು, ಅವ್ರಿಗೆ ಭಾಳ ಅನುಕೂಲ ಇದರಿಂದ. ಹಾಗಾಗಿ ಇದೇನು ಡೆವಲಪ್ಮೆಂಟ್ ಆಗಬೇಕಾಗಿದೆ ಅದೆಲ್ಲ ನಮ್ಮ ಶಾಸಕರೇ ಮಾಡಿಬಿಟ್ಟವ್ರೆ. ಮುಂದೆ ಬೇಕಾದಷ್ಟು ಇನ್ನೂ ಒಳ್ಳೊಳ್ಳೆ ಕಾರ್ಯಕ್ರಮಗಳಿದ್ದಾವೆ. ಏನಾಗಿದೆ ಅಂದರೆ ಇವತ್ತು ಡೆವಲಪ್ಮೆಂಟು ವೆರಿ ಇಂಪಾರ್ಟೆಂಟು. ಒಂದೊಂದು ಗ್ರಾಮದಲ್ಲೂ ಡೆವಲಪ್ಮೆಂಟು ವೆರಿ ಇಂಪಾರ್ಟೆಂಟು. ನಮ್ಮ ಚಿಕ್ಕಬಾಣಾವರ ಒಂದು ಕೆರೆದು ಮತ್ತು ಒಂದು ಕೆರೆ ಅಭಿವೃದ್ಧಿ ಮತ್ತು ಒಂದು ಸ್ಯಾನಿಟ್ರಿ ಎರಡು ಕಾರ್ಯಕ್ರಮ ಇದೆ. ಮಿಕ್ಕಿದ್ದೆಲ್ಲ ಆಲ್ಮೋಸ್ಟ್ ಮುಗಿದಿದೆ. ಹಂಗಾಗಿ ಇವತ್ತು ಇವರು ಆಯ್ಕೆ ಆಗಿ ಬರೋದ್ರಿಂದ 2-2.5 ಲಕ್ಷ ಬಹುಮತದಿಂದ 100% ಶೋಭಾ ಕರಂದ್ಲಾಜೆ ಅವರು ಆಯ್ಕೆ ಆಗ್ತಾರೆ. ನಮ್ಮ ಗ್ರಾಮ ಅಭಿವೃದ್ಧಿಗೋಸ್ಕರ ಎಲ್ಲ ಅಷ್ಟೇ, ಇಲ್ಲಿ ಎಲ್ಲ ಒಗ್ಗಟ್ಟಿಂದ BJP ಮತ್ತು JDS ಇಬ್ಬರು ಎಲ್ಲ ಒಟ್ಟಿಗೆ ಸೇರಿ ಕಾರ್ಯಕ್ರಮನ ಚೆನ್ನಾಗಿ ಮಾಡ್ತಾ ಇದ್ದೀವಿ. ಮತ್ತು ಜನಗಳು ಅಷ್ಟೇ ಒಳ್ಳೆ ಅಭಿಪ್ರಾಯ ಇದೆ. ನಾವು ಓಟ್ ಕೇಳೋಕ್ಕೆ ನಾವು ಹೋದರೆ ಸಾಕು, ನಾವು ಹಾಕೋದೇ ಅದಕ್ಕೆ ಅಂತಾರೆ, BJPಗೆ ಅಂತಾರೆ. ಹಂಗಾಗಿ ಈ ಸರಿ ಗೆಲುವು 28ಕ್ಕೆ 28, ರಾಜ್ಯದಲ್ಲಿ BJP ಬರೋದಂತೂ ಸ್ವತಃ ಸಿದ್ಧ.